ಕರ್ನಾಟಕದಲ್ಲಿ ಆಗ್ತಾ ಇರುವಂತಹ ವಕ್ಫ್ ಅನ್ಯಾಯದ ಬಗ್ಗೆ ಸತ್ಯಾಂಶವನ್ನ ನಾನೇ ಖುದ್ದಾಗಿ ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿ ನನ್ನ ಮನವಿಯ ಮೇಲೆ ಅವರು ಇವತ್ತು ಹುಬ್ಬಳ್ಳಿಗೆ, ಬಿಜಾಪುರಕ್ಕೆ ಮತ್ತು ಬೆಳಗಾವಿಗೆ ಬಂದಿದ್ದಾರೆ. ನಿನ್ನೆ ಅವರ ಕಚೇರಿ ವತಿಯಿಂದ ರಾಜ್ಯ ಸರ್ಕಾರಕ್ಕೆ, ಚೀಫ್ ಸೆಕ್ರೆಟರಿಗೆ, ಮೂರು ಜಿಲ್ಲೆಗಳ ಜಿಲ್ಲಾ ಆಡಳಿತಕ್ಕೆ ಎಲ್ಲರಿಗೂ ಕೂಡ ಮಾಹಿತಿಯನ್ನು ಕೊಡಲಾಗಿದೆ. ಇವತ್ತು ಬಿಜಾಪುರದಲ್ಲಿ, ಬೆಳಗಾವಿಯಲ್ಲಿ, ಹುಬ್ಬಳ್ಳಿಯಲ್ಲಿ ಹೆಲಿಕಾಪ್ಟರ್ ಲ್ಯಾಂಡಿಂಗಿಗೆ ಪರ್ಮಿಷನ್ ಕೊಡುವಂತ ಕೆಲಸ ಕೂಡ ಅಲ್ಲಿನ ಜಿಲ್ಲಾಡಳಿತ ಮಾಡಿದೆ. ಈ ಎಲ್ಲ ಪ್ರಕ್ರಿಯೆ ಕೂಡ ಅಫಿಷಿಯಲ್ ಕಮ್ಯುನಿಕೇಶನ್ ಮಾಡ್ದಲೆ ಸರ್ಕಾರ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಇವ್ರು ಮಾಡಿರೋ ಅಂತ ಕರ್ಮಕಾಂಡ ಇಡೀ ದೇಶಕ್ಕೆ ಗೊತ್ತಾಗಬಾರದು. ರಾಜ್ಯದಲ್ಲಿ ರಾಜ್ಯದಲ್ಲಿ ಸರ್ಕಾರ ಸಪೋರ್ಟ್ ಮಾಡಿ ವಕ್ಫ್ ಬೋರ್ಡ್ನ ವತಿಯಿಂದ ರೈತರ ಸಾವಿರಾರು ಎಕರೆ ಜಮೀನನ್ನ, ಸಾವಿರಾರು ವರ್ಷದಿಂದ ಇರುವಂತ ಹಳೆ ಮಠಮಾನ್ಯಗಳನ್ನ, ದೇವಸ್ಥಾನಗಳ ಜಾಗಗಳನ್ನ ಕಬಳಿಸೋದಕ್ಕೆ ಕಾಂಗ್ರೆಸ್ ಸರ್ಕಾರ ಯಾವ ರೀತಿ ಸಹಕಾರ ಕೊಡ್ತಾ ಇದೆ ಅನ್ನುವಂಥ ವಾಸ್ತವಿಕತೆ ಜೆ ಪಿ ಸಿ ಎದುರುಗಡೆ ಬರಬಾರ್ದು, ದೇಶಕ್ಕೆ ಗೊತ್ತಾಗಬಾರ್ದು ಅನ್ನುವಂಥ ಕಾರಣದಿಂದ ಈ ರೀತಿಯ ಕತೆಗಳನ್ನು ಹೇಳ್ತಾ ಇದ್ದಾರೆ ಹೊರತು ಜೆ ಪಿ ಸಿಯ ಚೇರ್ಮನ್ ಕರ್ನಾಟಕಕ್ಕೆ ಬರೋದಕ್ಕಿಂತ ಮುಂಚೆ ಕಮ್ಯುನಿಕೇಶನ್ನೇ ಮಾಡಿಲ್ಲ ಅನ್ನುವಂಥ ಸುಳ್ಳು ಹೇಳ್ತಾ ಇದ್ದಾರೆ. ಚೀಫ್ ಸೆಕ್ರೆಟರಿಗೆ ಬರ್ದಾಗಿದೆ, ಜಿಲ್ಲಾಡಳಿತ ಪರ್ಮಿಷನ್ ಕೊಟ್ಟಿದೆ, ಜೊತೆಗೆ ಎಸ್ಕಾರ್ಟ್ಗಳು ಹಾಕಿದ್ದಾರೆ, ಹೆಲಿಕಾಪ್ಟರ್ ಲ್ಯಾಂಡ್ ಮಾಡೋದಕ್ಕೆ ಪರ್ಮಿಷನ್ ಡಿ ಸಿ ಇಂದ ಕೊಟ್ಟಿದ್ದಾರೆ, ಫೈರ್ ಡಿಪಾರ್ಟ್ಮೆಂಟಿಗೆ ಸಹಕಾರ ನೋಟಿಸ್ಗಳು ಕೊಟ್ಟಿದ್ದಾರೆ. ಜೆ ಪಿ ಸಿಯ ಚೇರ್ಮನ್ರ ಡ್ಯೂಟಿ, ಕರ್ತವ್ಯ, ಯಾರೇ ಬಂದು ಅದ್ರ ಬಗ್ಗೆ ಸಹಕಾರ ಕೊಡ್ತೀವಿ, ಹೇಳಿಕೆ ಕೊಡ್ತೀವಿ ಅಂತಂದ್ರೆ, ಅಹವಾಲ್ ಕೊಡ್ತೀವಿ ಅಂತಂದ್ರೆ ಅದನ್ನ ಸ್ವೀಕರಿಸುವಂಥದ್ದು, ಜೆ ಪಿ ಸಿ ಎದುರುಗಡೆ ತೆಗೆದುಕೊಂಡು ಬರುವಂಥದ್ದು ಅವ್ರ ಕರ್ತವ್ಯ. ಅದು ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ. ಇವ್ರು ಮಾಡಿರುವಂತ ಕೆಲಸಗಳನ್ನ ಮುಚ್ಚಿಡಬೇಕು, ಅದು ಹೊರಗಡೆ ಬರಬಾರ್ದು. ಗೊತ್ತಾಯ್ತು ಅಂತಂದ್ರೆ ದೇಶದಾದ್ಯಂತ ಜನ ಕಾಂಗ್ರೆಸ್ಸಿಗೆ ಚೀಮಾರಿ ಹಾಕ್ತಾರೆ ಅನ್ನೋ ಕಾರಣಕ್ಕೆ ಈ ಸುಳ್ಳುಗಳು ಇವತ್ತು ಹೇಳ್ತಾ ಇದ್ದಾರೆ ಇವ್ರು.
ನಾಟಕ ಕಂಪನಿ ಹಿಂಗೆಲ್ಲ ಮಾತಾಡ್ತಿದ್ದಾರೆ. ಸಾಕಷ್ಟು ಜನ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ, ಪ್ರತಿಭಟನೆ ಮಾಡ್ತಿದ್ದಾರೆ, ಅವ್ರ ಹತ್ರ ಧರಣಿಗಳು ಮಾಡ್ತಿದ್ದಾರೆ. J P C company.
Sir, ನಾಟಕದ ಕಂಪನಿ ಕರ್ನಾಟಕದಲ್ಲಿ ಸರ್ಕಾರ ಆಗಿದೆಯೋ ಅಥವಾ ವಕ್ಫ್ ಬೋರ್ಡ್ ಆಗಿದೆಯೋ ಅನ್ನೋದನ್ನ ಇವತ್ತು ಸರ್ಕಾರ, ಇವತ್ತು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಉತ್ತರ ಕೊಡಬೇಕಿದೆ. ಸರ್ ಎಂ ವಿಶ್ವೇಶ್ವರಯ್ಯನವರು ಓದಂತ ಸರ್ಕಾರಿ ಶಾಲೆ ಇವತ್ತು ಇವರು ವಕ್ಫ್ ಬೋರ್ಡ್ ಅಂತ ಇದ್ದಾರೆ. ಬಿಜಾಪುರದಲ್ಲಿರುವಂತ ಸರ್ಕಾರಿ ಆಸ್ಪತ್ರೆ ನಮ್ದು ಅಂತ ಇದ್ದಾರೆ. ಕೇವಲ ಬಿಜಾಪುರ ಡಿಸ್ಟಿಕ್ ಒಂದರಲ್ಲೇನೆ ನಲವತ್ಮೂರು ಆರ್ಕಿಯೋಲಾಜಿಕಲ್ ಸರ್ವೆ ಆಫ್ ಇಂಡಿಯಾಗೆ ಸೇರಿರುವಂತ ಪ್ರಾಪರ್ಟಿಗಳನ್ನ, ಮಾನ್ಯುಮೆಂಟ್ಗಳನ್ನ ವಕ್ಫ್ ಬೋರ್ಡ್ದು ಅಂತ ಇದ್ದಾರೆ. ಹಾವೇರಿಲಿ ಇವತ್ತು ಮಾಧ್ಯಮಗಳಲ್ಲಿ ನಾನು ನೋಡಿದ್ದು, ಸಣ್ಣಪ್ಪ ಅನ್ನುವಂಥ ರೈತ, ಅವನ ಹತ್ರ ಇದ್ದಿದ್ದೆ ನಾಲ್ಕು ಎಕರೆ ಜಮೀನು. ಆ ನಾಲ್ಕು ಎಕರೆ ಜಮೀನನ್ನ ವಕ್ಫ್ ಬೋರ್ಡ್ ಹೆಸರಿಗೆ ಮಾಡಿರೋ ಆಘಾತಕ್ಕೆ ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದಾನೆ. ಅವ್ರ ಹತ್ರ ಹೋಗಿ ನೀವು ಹೇಳ್ತೀರಾ ಇದು ನಾಟಕ ಅಂತ? ಎ ಎಸ್ ಐ ಜಾಗನೂ ನಮ್ದು, ಸರ್ಕಾರಿ ಸ್ಕೂಲು ನಮ್ದು, ಬೀದರ್ನಲ್ಲಿ ಏರ್ಪೋರ್ಟು ನಮ್ದು, ಸಾವಿರಾರು ಎಕರೆ ರೈತರ ಜಮೀನು ನಮ್ದು, ಸಾವಿರದ ಇನ್ನೂರು ಸಾವಿರದ ಮುನ್ನೂರು ಹಳೆ ವರ್ಷ ಹಳೆಯದು ಮಠ ದೇವಸ್ಥಾನಗಳು ನಮ್ದು. ಈ ತರ ಮನಸ್ಸಿಗೆ ಬಂದಿದ್ದನ್ನ ಕ್ಲೈಮ್ ಮಾಡ್ತಾ ಇರುವಂತ ವಕ್ಫ್ ಬೋರ್ಡ್ ಮಾಡ್ತಾ ಇರೋದು ನಾಟಕನೋ, ಅಥವಾ ವಕ್ಫ್ ಬೋರ್ಡ್ ಮಾಡ್ತಾ ಇರೋದು ಕಾಣಿಸ್ದಲೇ ತರ ಇರುವಂತ ಸರ್ಕಾರದ ನಾಟಕನೋ, ಅಥವಾ ಈ ಸತ್ಯ ಏನು ಅನ್ನೋದನ್ನ ದೇಶ ಜನಕ್ಕೆ ತಿಳಿಸ್ಲಿಕ್ಕೆ ಬಂದಿರುವಂತ ಜೆ ಪಿ ಸಿ ಚೇರ್ಮನ್ ನಾಟಕನೋ? ಆಡು ಮುಟ್ಟದ ಬೇರಿಲ್ಲ, ವಕ್ಫ್ ಬೋರ್ಡ್ ಕ್ಲೈಮ್ ಮಾಡದ ಸ್ವತ್ತಿಲ್ಲ. ಇದು ಕರ್ನಾಟಕದಲ್ಲಿ ಆಗಿರುವಂತ ಹೊಸ ಗಾದೆ. ಇದು ಎಲ್ಲೆಲ್ಲಿ ನೋಡಿದ್ರು ಕೂಡ ಇದು ವಕ್ಫ್ ಬೋರ್ಡ್ ನನ್ ಜಾಗ ಅಂತ ಇದ್ದಾರೆ. ಇವತ್ತು ವಕ್ಫ್ ಬೋರ್ಡ್ ಚೇರ್ಮನ್ರು, ಜೆ ಪಿ ಸಿ ಚೇರ್ಮನ್ರು ಬಂದೇನು ಅಹವಾಲು ಸ್ವೀಕಾರ ಮಾಡಿದ್ರು, ಮಾಧ್ಯಮದವ್ರು ತಾವೆಲ್ಲರೂ ಕೂಡ ಇದ್ರಿ ಇವತ್ತು ಹುಬ್ಬಳ್ಳಿಯಲ್ಲಿ. ಎಪ್ಪತ್ತೆಂಬತ್ತು ವರ್ಷದ ವಯಸ್ಸಾದಂತ ಮುದುಕಿರು ಬಂದಿದ್ರು. ಸರ್, ನಮಗೆ ಏನ್ ನೋಟಿಸ್ ಕೊಟ್ಟಿದ್ದಾರೆ ಅಂತ ಗೊತ್ತಾಗ್ತಿಲ್ಲ, ಓದ್ಲಿಕ್ಕೆ ಗೊತ್ತಾಗ್ತಾ ಇಲ್ಲ, ಉರ್ದು ನೋಟಿಸ್ ಕೊಟ್ಟಿದ್ದಾರೆ, ಇನ್ನೊಂದ್ರಲ್ಲಿ ಕೊಟ್ಟಿದ್ದಾರೆ, ನಮ್ಗೆ ಏನು ಅಂತ ಅರ್ಥ ಆಗ್ತಾ ಇಲ್ಲ, ಬೆಂಗಳೂರಿಗೆ ಹೋಗ್ಬೇಕು, ಟ್ರಿಬ್ಯುನಲ್ಗೆ ಹೋಗ್ಬೇಕು. ಅವ್ರೇನ್ ಸುಳ್ಳು ಹೇಳಕ್ ಬಂದಿದಾರ ಇಲ್ಲಿ? ನಾವು ಹತ್ತೋ ಹದಿನೈದು ಡೆಲಿಗೇಷನ್ ಬರುತ್ತೆ ಹುಬ್ಳಿಲಿ ಅಂತಂದ್ರೆ, ಚೇರ್ಮನ್ರಿಗೆ ಇವತ್ತು ರೆಪ್ರೆಸೆಂಟೇಷನ್ ಕೊಟ್ಟಿದ್ದು ಎಪ್ಪತ್ತಕ್ಕೂ ಹೆಚ್ಚು ಡೆಲಿಗೇಷನ್, ಸಾವಿರ ಜನಕ್ಕೂ ಹೆಚ್ಚು ಜನ ಫಾರ್ಮರ್ಸ್ಗಳು, ರೈತರುಗಳು ಇವತ್ತು ಬರೀ ಹುಬ್ಳಿಲಿ ಬಂದು ಕೊಟ್ರು. ಬಿಜಾಪುರದಲ್ಲಿ ಐದು ದಿವಸದಿಂದ ಅಹೋರಾತ್ರಿ ಧರಣಿ ಸತ್ಯಾಗ್ರಹದಲ್ಲಿ ಕೂತಿ ಕೂತಿದ್ದಾರೆ. ಹೆಚ್ಚು ಕಡಿಮೆ ಒಂದು ಸಾವಿರ ಪುಟದಷ್ಟು ಮೆಮೊರ್ಯಾಂಡಮ್ಗಳು ಇವತ್ತು ಜೆ ಪಿ ಸಿ ಚೇರ್ಮನ್ರಿಗೆ ಬೇರೆ ಬೇರೆ ರೈತ ಸಂಘಟನೆಗಳು ಕೊಟ್ಟಿದ್ದಾರೆ. ಇವರೆಲ್ಲರೂ ನೀವು ನಾಟಕ ಅಂತೀರಾ?
ಇಲ್ಲ, ಬಿಜೆಪಿ ಸರ್ಕಾರ ಇದ್ದಾಗ ಕೂಡ ಆ, ಒಂದು ಸರ್ಕಾರ ಕೂಡ ಮಾಡಿದೆ. ಇದು ಕಾಂಗ್ರೆಸ್ ಅಷ್ಟೇ ಯಾಕಂದ್ರೆ
ಇದು ಕಳೆದ ಮೂರು ತಿಂಗಳಲ್ಲಿ, ಹಿಂದೆ ಮಾತನಾಡ್ತಾ ಚೇರ್ಮನ್ರು ಹೇಳಿದ್ರು, ಕಳೆದ ಮೂರು ತಿಂಗಳಲ್ಲಿ ರಾಜ್ಯದಲ್ಲಿ ಮೂವತ್ತೆಂಟು ಪರ್ಸೆಂಟ್ ವಕ್ಫ್ ನೋಟಿಸ್ಗಳು ಜಾಸ್ತಿ ಆಗಿವೆ. ಯಾಕೆ ಜಾಸ್ತಿ ಆಗಿವೆ? ಮೋದಿ ಸರ್ಕಾರ ಇದೇ ವರ್ಷ ಈ ವಕ್ಫ್ ಕಾನೂನಿಗೆ ಬದಲಾವಣೆ ತಂದುಬಿಡುತ್ತೆ. ಆ ಬದಲಾವಣೆ ತಂದುಬಿಟ್ರೆ ಈ ರೀತಿ ಬೇಕಿದ್ದ ಆಸ್ತಿನೆಲ್ಲ ತಮ್ಮದು ಅಂತ ಕ್ಲೇಮ್ ಮಾಡ್ಕೊಳ್ಳುವಂತ ಕಾನೂನಲ್ಲಿರುವಂತ ಅಧಿಕಾರ ಮೊಟಕುಗೊಳ್ಳುತ್ತೆ. ಆ ಕಾನೂನಲ್ಲಿ ಬದಲಾವಣೆ ಆಗೋದಕ್ಕಿಂತ ಮುಂಚಿತವಾಗಿ ಎಷ್ಟಾಗತ್ತೋ ಅಷ್ಟು ಜಾಗನ ಸರ್ಕಾರ ಹೆಂಗು ನಮ್ದೇ ಇದೆ, ತಗೊಂಡೋಗಿ ಕಬಳಿಸ್ಕೊಂಡ್ಬಿಡೋಣ ಅನ್ನೋ ಕಾರಣಕ್ಕೆ ಇದನ್ನ ಮಾಡ್ತಾ ಇದ್ದಾರೆ.
ಸರ್, ಹಿಂದೆ BJP ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಬಹಳಷ್ಟು ವಕ್ಫ್ ಆಸ್ತಿಯನ್ನ ಎನ್ಕ್ರೋಚ್ಮೆಂಟ್ ಮಾಡಲಾಗಿದೆ, ಸಾವಿರಾರು ಕೋಟಿ ಏನಂತಂದ್ರೆ ಆಸ್ತಿಯನ್ನ ಒಡೆಯಲಾಗಿದೆ ಅಂತ ಹೇಳಿ ಆರೋಪ ಮಾಡ್ತಾ ಇದ್ದೀರಿ.
Sir,
ಈಗ ನಿಮ್ ಬಿಜೆಪಿ ಸ್ಟ್ಯಾಂಡ್ ಏನು? ಈಗ ಅತಿಕ್ರಮಣ ಮಾಡ್ಕೊಂಡು ಅವ್ರು ತೆರವು ಮಾಡ್ಬೇಕಾ ಅಥವಾ ಬೇಡ ಅನ್ನೋದಾ? ನಿಮ್ದು ಏನು ಸ್ಟ್ಯಾಂಡ್ ಅಂತ?
ಯಾವ ಆಸ್ತಿ ನಿಜವಾಗಿಯೂ ವಕ್ಫ್ದಿದೆ, ದಾಖಲೆಗಳ ಪ್ರಕಾರ, ಯೂಸೇಜ್ನ ಪ್ರಕಾರ ವಕ್ಫು ಅನ್ನುವಂಥ ಕಾನೂನಾತ್ಮಕವಾಗಿ ವಕ್ಫ್ದ ಯಾವ ಜಾಗ ಇದೆ, ಆ ಜಾಗದಲ್ಲಿ ಎನ್ಕ್ರೋಚ್ಮೆಂಟ್ ಆಗಿದ್ರೆ ಆ ಎನ್ಕ್ರೋಚ್ಮೆಂಟ್ ಅನ್ನ ತೆಗೆದಾಕಬೇಕು ಅನ್ನುವಂಥದ್ದು ಇವತ್ತಿಗೂ ನಮ್ಮ ಸ್ಟ್ಯಾಂಡ್ ಇದೆ.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.